ಪರಮಾತ್ಮ ನಿಮಗ್ ಬಾಯೇ ಕೊಟ್ಟಿದ್ದಿಲ್ಲ ಅಂದ್ರೆ ಏನ್ ಮಾಡ್ತೀರಿ? ಮಾತಾಡ್ಲಿಕ್ಕೆ ಬರ್ಲಿ, ಕಣ್ಣು ಕೊಟ್ಟಿದ್ದಿದ್ದ, ಎರಡು ಚಂದ ಕಿವಿ ಕೊಟ್ಟಿದ್ದಿದ್ದ, ಎರಡು ಬಹಳ ಸುಂದರವಾಗಿರ್ತಕ್ಕಂತ 10 ಬೆರಳಿನ ಎರಡು ಕೈಗಳು ಕೊಟ್ಟಿದ್ದ, ಕಾಲು ಕೊಟ್ಟಿದ್ದ, ಎಲ್ಲಾ ಕೊಟ್ಟಿದ್ದ ಅಂತಂದ್ರ ಮಾತೆ ಕೊಟ್ಟಿಲ್ಲ ಅಂದ್ರೆ ಏನ್ ಮಾಡ್ತಿದ್ರಿ? ಎಷ್ಟು ಬೈತಾರ ಬೈಸ್ಕೊಂಡು ಸುಮ್ಮನಿರ್ತಿದ್ರು, ಮತ್ತೇನ್ ಮಾಡ್ತಿದ್ರು? ಅದ್ ಬಿಟ್ಟು ಏನು ಮಾಡ್ಲಕ್ ಬರ್ತಿದ್ದಿಲ್ಲ. ಹಾಗೆ ಒಂದ್ ಸಲ ಏನಾಯ್ತಂತಂದ್ರೆ, ಕೈಲಾಸದಲ್ಲಿ ಕುಂತಿರುವಂತಹ ಶಿವ ಪಾರ್ವತಿಯವರು ಬಹಳ ಸುಂದರವಾಗಿ ಏನಂತಂದ್ರ ಖುಷಿ ಪಡ್ತಾ ಇದ್ರು. ಎಂತ ವೈಭವದ ಕಾರ್ಯಕ್ರಮ ನಡೆದದ, ಪರಮ ಪೂಜ್ಯರಾಗಿರುವಂತಹ ಲಿಂಗೈಕ್ಯ ಗುರುಬಸವ ಶಿವ ಸ್ಮರಣೋತ್ಸವ ನಡೆದದ. ಇದು ಆದ ಮೇಲೆ ಬಸವ ಜಯಂತಿ ಬರ್ತದ. ಬಸವ ಜಯಂತಿ ಆದ ಮೇಲೆ ಏನು ಶ್ರಾವಣ ಮಾಸ ಬರ್ತದ, ಶಿವರಾತ್ರಿ ಬರ್ತದ. ಶಿವರಾತ್ರಿ ಬಂದ ಮೇಲೆ ಏನಂತಂದ್ರ ಗಣಪತಿ ಹಬ್ಬ ಯಾವಾಗ ಬರ್ತದ್ರಿ? ಚೌತಿ ಬರ್ತದ. ಚೌತಿಗೆ ಗಣಪತಿ ಹಬ್ಬ ಇತ್ತಂತ. ಜೋರಾಗಿ ಏನಂತಂದ್ರೆ ಬಹಳ ಸುಂದರವಾಗಿ 1 ಲಕ್ಷ ರೂಪಾಯಿ ಏನಂತಂದ್ರೆ ಗಣಪತಿ ತಂದಿದ್ರು. ಎಷ್ಟು ಸುಂದರವಾಗಿ ಏನಂತಂದ್ರೆ ಎಲ್ಲ ಮೆರವಣಿಗೆ ಮಾಡ್ತಾ ಇದ್ರು. ಊರಾಗೆಲ್ಲ ಮೆರವಣಿಗೆ ನಡೆದಿತ್ತು, ದೊಡ್ಡ ಸಿಟಿಯಲ್ಲಿ ಮೆರವಣಿಗೆ ನಡೆದಿತ್ತು. ಮೆರವಣಿಗೆ ನಡೆದಾಗ ಶಿವ ಪಾರ್ವತಿ ಕೈಲಾಸದಾಗ ಕುತ್ಕೊಂಡು ಮಾತಾಡ್ತಾ ಇದ್ರಂತ. ಪಾರ್ವತಿ ಕೇಳಿದ್ರಂತ ಶಿವನಿಗೆ, ಏ ಶಿವ, ಮಗ ಮಗ ಅಂತ ನಿನ್ನ ಮಗ ಯಾರು ಅಂತಂದಾಗ, ನನ್ನ ಮಗ ಯಾರು? ಗಣಪತಿ. ಗಣಪತಿ ಏನಂತಂದ್ರೆ ವೈಭವದಿಂದ ನಡೆದದ. ಗಣಪತಿದ ಮೂರ್ತಿ ಎಷ್ಟು ತಂದಾರ ಅಂತಂದ್ರ 1 ಲಕ್ಷ ರೂಪಾಯಿ ಕೊಟ್ಟು ಏನಂತಂದ್ರ ಮೂರ್ತಿ ತಂದಾರ. ಸಾವಿರಾರು ರೂಪಾಯಿ ಕೊಟ್ಟು ಲೈಟ್ ಹಾಕಿ ಇದಾರ. ಸಾವಿರಾರು ಜನ ಏನಂತಂದ್ರೆ ಮೆರವಣಿಗೆ ನಡೆದದ, ನಿನಗೆ ಗೊತ್ತದೇನೋ ಅಂತ ಕೇಳದು. ಯಾರು? ಪಾರ್ವತಿ. ಕೇಳಿದಾಗ ಗೊತ್ತದ ಅಂತಂದ. ಶಿವ ಅಂದ, ಅಷ್ಟು ನನಗೆ ಗೊತ್ತಿಲ್ಲ, ಸಾವಿರಾರು ಜನ ಅದಾರ, ಎಲ್ಲರೂ ಏನಂತಂದ್ರ ನನ್ನ ಮಗನ ಹೆಸರು ಗಣಪತಿ ಬಪ್ಪ ಅಂದ ತಕ್ಷಣ ಎಲ್ಲರೂ ಏನಂತಿದ್ರು? ಮೋರ್ಯ ಅಂತಿದ್ರು. ಅವಾಗ ಪಾರ್ವತಿ ಮತ್ ಕೇಳಿದಳು, ಚಂದ ನೋಡಿದಿಲ್ಲ ಎಲ್ಲರಿಗೆ? ಚಂದ ನೋಡಿ, ನಾ ಕೈಲಾಸದಾಗ ಕುಂತೀನಿ, ನಾ ಏನ್ ಹುಚ್ಚಿದ್ದೀನಿ, ಇಡೀ ಜಗತ್ತನ್ನೇ ಸೃಷ್ಟಿ ಮಾಡ್ತಕ್ಕಂತ ಪರಮಾತ್ಮ ಇದ್ದೀನಿ ನಾನು. ಒಂದು ಸಲ ಕಣ್ಣು ಮುಚ್ಚಿದಂತಂದ್ರೆ ಇಡೀ ಜಗತ್ತು ಏನಂತಂದ್ರ ನಾಶವಾಗಿ ಹೋಗ್ತದ, ಭಸ್ಮವಾಗಿ ಹೋಗ್ತದ ಅಂತ ಹೇಳಿ ಪರಮಾತ್ಮ ಹೇಳದ್ರಂತ.
ಆವಾಗ ಪಾರ್ವತಿ ಎಂದಳಂತ, ಸಾವಿರಾರು ಜನದೊಳಗೆ ಏನಂತಂದ್ರ ಒಬ್ಬ ಮೂಕನ ನಿನ್ ಗೊತ್ತದೇನೋ ಅಂತಂದ್ರು. ಇಲ್ಲ, ನಾನ್ ನೋಡಿಲ್ಲ. ಇಲ್ಲ, ನಿನ್ ಮಗುಂದ ಏನಂತಂದ್ರ ವಿಜೃಂಭಣೆಯಿಂದ ಮೆರವಣಿಗೆ ನಡೆದದ, ಎಲ್ಲರೂ ಜೈಘೋಷ ಮಾಡ್ತಾ ಇದ್ದಾರ. ಆದರೆ ಏನಂತಂದ್ರ ಒಬ್ಬನಿಗೆ ಮಾತೆ ಬರಲಾಗ್ಯಾವಲ್ಲ ಅಂತಂತಂದ್ರು. ಅವಾಗ ಏನ್ ಮಾಡ್ಬೇಕೀಗ? ಏನ್ ಮಾಡ್ಬೇಕು? ಕೈಲಾಸ ನಿರ್ಮಾಣ ಮಾಡಿರ್ತಕ್ಕಂಥ ಪರಮಾತ್ಮ ಇದ್ದೀನಿ, ನೀ ಮನಸ್ಸು ಮಾಡ್ದಿ ಅಂತಂದ್ರ ಆ ಮೂಕನಾಗಿರುವಂತಹ ಮನುಷ್ಯನಿಗೆ ಏನಂತಂದ್ರ ಮಾತು ಬರುವ ಶಕ್ತಿ ಯಾರ ಹತ್ರದ ಅಂತಂದ್ರ ನಿನ್ನ ಹತ್ರ ಅದ, ಪರಮಾತ್ಮನ ಹತ್ರ ಅದ. ಅದಕ್ಕೆ ಏನಂತಂದ್ರ ಅವನಿಗೆ ಮಾತು ಬರಂಗ ಮಾಡು ಅಂತಂತ ಯಾರು ಹೇಳಿದ್ರು? ಪಾರ್ವತಿ ಹೇಳಿದ್ರು. ಎಲ್ಲರೂ ಏನಂತಂದ್ರೆ ಹೆಂಡತಿ ಮಾತೆ ಕೇಳೋರ. ಕಣದ್ರೆ ಏನ್ ಶಿವ ಅಂದ್ರೆ ಶಂಭುಲಿಂಗ. ಎಲ್ಲರೂ ಹೆಂಡತಿ ಮಾತೆ ಕೇಳೋರ. ಗಂಡನ ಮಾತು ಯಾರ ಕೇಳ್ತಾರೆ? ಯಾರು ಕೇಳಲ್ಲ. ಪಾಪ ಅವ್ರು ಏನಂತಂದ್ರೆ ಮಾಡಿದ ಊಟ ಮಾಡ್ತಾರ, ಒಗ್ದಿದ್ರಿ ಬಟ್ಟಿ ಅಂತಂದ್ರ ಒಗ್ದಿ ಬಟ್ಟಿ ಹಾಕೋತಾರ, ಇಲ್ಲ ಅವ್ನು ಇಲ್ಲಿಂದ ಬಟ್ಟಿ ಹಾಕೊಂಡು ಹೊರಗೆ ಹೋಯ್ತಾರ. ಅವ್ರು ಕಾಲ್ಮನೆ ಹಾಕಿ ಬಂದರು. ಬಸ್ ಫ್ರೀ ನಿಮ್ ಸಲುವಾಗಿ, ಲಕ್ಷ್ಮಿ ಯೋಜನೆ ನಿಮ್ ಸಲುವಾಗಿ, ಎಲ್ಲ ಏನಂತ ತಿಂಗಳಿಗೆ 2000 ರೂಪಾಯಿ ನಿಮಗೆ. ಪಾಪ ಅವ್ರೇನಿಲ್ಲ ಶಿವ ಕಾಯಿಪಲ್ಯ ತರ್ಲಕ್ ನಾವ್ ಹೋಯ್ತಿದ್ ಗಾಡಿ ಮ್ಯಾಗ ಅಂತಂದ್ರೆ ನಿಂದೇನ್ ಕೆಲಸ ಅದ ಸುಮ್ ಕೊಡು, ಮತ್ತ ಅದಕ್ಕೆಲ್ಲ ಪೆಟ್ರೋಲ್ ಹಾಕ್ತಿ, ನಾನು ಬಸ್ ಫ್ರೀ ಅಂತೇಳಿ ಇವರೇ ನಡೆದ ಕಾಯಿಪಲ್ಯ ತರ್ಲಕ್. ಇವ್ರೇನಿಲ್ಲ ಶಿವ ಊಟ ಮಾಡೋದು ಶಿವ ಅಂತಿರೋದು. ಆವಾಗ ಪಾರ್ವತಿ ಅಂದ್ಳು, ಅಲ್ಲೊಬ್ಬ ಮೂಕದನ, ಆ ಮೂಕುಗೆ ಏನಂತಂದ್ರೆ ಮಾತು ಬರಂಗ್ ಮಾಡುವ ಪರಮಾತ್ಮ ಅಂದಾಗ ಹೆಂಡತಿ ಮಾತು ಕೇಳಬೇಕಲ್ಲ, ಆಯ್ತಂತ ಹೇಳಿ ತನ್ನಲ್ಲಿರುವಂತ ಕಮಂಡಲದಲ್ಲಿ, ಪರಮಾತ್ಮನ ಹತ್ರ ಕಮಂಡಲ ಇರ್ತದಲ್ಲ, ಆ ಕಮಂಡಲದೊಳಗೆ ನೀರ್ ತಗೊಂಡು ಏನಂತಂದ್ರ ಆ ಮೂಕನ ಮ್ಯಾಗ ಕೈಲಾಸದಿಂದ ಕುತ್ಕೊಂಡು ನೀರನ್ನ ಏನಂತಂದ್ರ ಆ ಮೂಕನ ಮ್ಯಾಗ ಒಗದ. ಯಾರು? ಪರಮಾತ್ಮ ಒಗದ. ಒಗದ ತಕ್ಷಣ ಈಗ ಸುಮ್ ಇರ್ಬೇಕಿಲ್ಲ, ಯಾವ ಮಂಗ ನನ್ನ ಮಗ ನನ್ನ ಮ್ಯಾಗ ನೀರ್ ಹಾಕ್ಯಾನ ಅಂತಂದವ. ಯಾರಿಗೆ? ಯಾವ ಮಂಗ ಸುಳೆ ಮಗ ಏನಂತಂದ್ರ ನನ್ನ ಮ್ಯಾಗ ನೀರ್ ಹಾಕ್ಯಾನ ಅಂತಂತ ಹೇಳಿ ಪರಮಾತ್ಮಗ ಬೈದ. ಯಾರು? ಆ ಮೂಕಾಗಿರ್ತಕ್ಕಂಥ ವ್ಯಕ್ತಿ.
ಇಡೀ ಜಗತ್ತಿನೊಳಗ, ಇಡೀ ನಮ್ಮ ಭಾರತ ದೇಶದೊಳಗ, ಇಡೀ ನಮ್ಮ ಕೈಲಾಸವನ್ನು ನಿರ್ಮಾಣ ಮಾಡತಕ್ಕಂತ ಪರಮಾತ್ಮ ಯಾರಿಗೆ ಏನೇನ್ ಕೊಡಬೇಕು ಅಷ್ಟೇ ಕೊಟ್ಟಿದಿರ್ತಾನೆ. ಯಾರಿಗೆ ಬುದ್ಧಿ ಎಷ್ಟು ಕೊಡಬೇಕಾಗಿತ್ತು ಅಷ್ಟೇ ಕೊಟ್ಟಿದಿರ್ತಾನೆ. ಯಾರಿಗೆ ಏನಂತಂದ್ರ ಒಂದು ಕೈ ಕೊಡ್ಬೇಕಾಗಿತ್ತು, ಒಂದು ಕೈ ಇರಂಗಿಲ್ಲ, ಬಹಳ ಸುಂದರವಾಗಿರ್ತಾನ, ಒಂದು ಕೈ ಇರಂಗಿಲ್ಲ. ಬಹಳ ಎರಡು ಕೈಗಳಿರ್ತಾವ, ಒಂಬತ್ತೇ ಬೆರಳಿರ್ತಾವ. ಹಾಗೇನಂತ ಪರಮಾತ್ಮ ಏನ್ ಮಾಡ್ದ, ಕೈಲಾಸದಲ್ಲಿ ಕುತ್ಕೊಂಡು ಆ ಮೂಕನ್ ಮ್ಯಾಗ ಏನಂತಂದ್ರ ನೀರನ್ನು ಹಾಕಿದ ತಕ್ಷಣ ಅವನಿಗೆ ಮಾತು ಬಂದು ಗಣಪತಿ ಮಪ್ಪ ಮೋರೆ ಅನ್ಬೇಕಿಲ್ಲವ, ಯಾವ ಮಂಗನ ಮಗ ನನ್ ಮ್ಯಾಗ ನೀರ್ ಹಾಕ್ಯಾನ ಅಂತ ಬೈದ. ಆವಾಗ ಪಾರ್ವತಿ ಹೇಳದಳಂತ, ನೋಡು, ನಾನು ಯಾರ್ಯಾರಿಗೆ ಏನೇನು ಕೊಡ್ಬೇಕು ಅದು ಕೊಟ್ಟಿದ್ದಿರ್ತೀನಿ. ನಾನು ಕಮಂಡಲದೊಳಗಿಂದ ನೀರ ಆ ಮೂಕನ್ ಮ್ಯಾಗ ಹಾಕಿನ, ಮಾತು ಬರಲ್ಲ ಹಾಕಿನ ಅಂತ ಹೇಳಿ ಅವನಿಗೆ ಮಾತು ಬಂದು ಅವನ ಕಡೆಯಿಂದ ಏನಂತಂದ್ರ ನಾನು ಬಯಸ್ಕೊಂಡಿನಿ ಅಂತಂತ ಶಿವ ಪಾರ್ವತಿಗೆ ಹೇಳದಳಂತ. ಹಾಗೆ ಪರಮ ಪೂಜ್ಯರಾಗಿರುವಂತ ಮಹಾ ತಪಸ್ವಿಗಳು ಗುರುಬಸಯ್ಯ ಸ್ವಾಮಿಗಳು ಸಾಮಾನ್ಯವಾಗಿರ್ತಕ್ಕಂಥ ವ್ಯಕ್ತಿಗಳಲ್ಲ. ನೀವೆಲ್ಲ ತಿಳ್ಕೊಂಡಿರ್ಬೇಕು. ಪರಮ ಪೂಜ್ಯರಾಗಿರುವಂತ ಲಿಂಗೈಕ್ಯ ಗುರುಬಸವ ಮಹಾಸ್ವಾಮಿಗಳವರು 58 ವರ್ಷಗಳ ತೀರ್ಕೊಂಡ್ರಂತ ನೀವು ತಿಳ್ಕೊಂಡಿರ್ಬೇಕು. ಆದರೆ ಪರಮ ಪೂಜ್ಯರಾಗಿರುವಂತಹ ಗುರುಬಸವ ಶಿವ ಯೋಗಿಗಳವರು ಗದಗಿಗೆ ಬಂದು ಹಣೆಗಚ್ಚಿ ನಮಸ್ಕಾರ ಮಾಡಿ, ನಾವು ಮಾಡುವಂತ ಕಾರ್ಯದಲ್ಲಿ ಗುರುಬಸಯ್ಯ ನಮಗೆ ಯಶಸ್ವಿ ಕೊಡ್ಲಿ ಅಂತ ಒಂದ್ಸಲ ನಮಸ್ಕಾರ ಮಾಡೋರಿ. ಯಶಸ್ವಿ ಕೊಡುವಂತ ಶಕ್ತಿ ಎಲ್ಲಿದೆ ಅಂತಂದ್ರೆ ಪರಮ ಪೂಜ್ಯರಾಗಿರುವಂತಹ ಗುರುಬಸವೇಶ್ವರರಲ್ಲಿ ಇದೇ ಅನ್ನುವಂತ ಮಾತನ್ನು ನಾವೆಲ್ಲರೂ ತಿಳ್ಕೋಬೇಕು. ಕಾರ್ಯಕ್ರಮ ಬಹಳ ಚಂದ ಆಗ್ಲತ್ತದ. ಎಷ್ಟು ಚಂದ ಆಗ್ಲತ್ತದ ಅಂತಂದ್ರೆ ನಾ ಅನ್ಕೊಂಡೆ, ಬರ್ರಿಪ್ಪ ಪಟ್ಟಿಗೆ ಅಂತ ಹೇಳಿ ಡೊಂಗೂರು ಹೊಡೆಸ್ದೇವು, ಮೊಬೈಲ್ದಾಗ ವಾಟ್ಸಪ್ದಾಗ ಹಾಕ್ತೇವೆ, ಯಾರು ಬರ್ಲಕ್ ತಯಾರಿಲ್ಲ. ಆದ್ರೆ ನಾವೊಂದು ಸಂಕಲ್ಪ ಮಾಡಿದೆ, ಗುರುಬಸಯ್ಯ ಶಿವಯೋಗಿಗಳವರ ಹತ್ರ ಶಕ್ತಿ ಇತ್ತು, ಗುರುಬಸವೇಶ್ವರ ಸ್ಮರಣೋತ್ಸವ ಮಾಡ್ಕೋಬೇಕೇ ಆಗಿತ್ತು ಅಂತಂತಂದ್ರೆ ಎಲ್ಲ ಭಕ್ತಾದಿಗಳು ಬಂದು ಸೇವೆಯನ್ನು ಮಾಡ್ತಾರೆ ಅಂತ ಹೇಳಿ ಏನಂತಂದ್ರೆ ಒಂದು ಸಲ ನಮಸ್ಕಾರ ಮಾಡಿದಾಗ ಇಷ್ಟು ಜನ ನೀವೆಲ್ಲ ಕೂಡ್ಕೊಂಡು ಏನಂತಂದ್ರೆ ಕಾರ್ಯಕ್ರಮ ಮಾಡ್ತಾ ಇದ್ದಿರಲ್ಲ, ನೀವೊಂದ್ಸಲ ಜೋರಾಗಿ ಚಪ್ಪಾಳೆ ತಟ್ಕೊಂಡು ಮಹಾಂತರ ಶಿವಯೋಗಿಗಳವರು ಎಷ್ಟು ಸುಂದರವಾಗಿರ್ತಕ್ಕಂಥ ಶಕ್ತಿ ಇರ್ತದ. ಆದರೆ ಒಂದು ಸಲ ಏನಾಗಿತ್ತು ಅಂತಂದ್ರೆ ಶಿಶುನಾಳ ಶರೀಫ, ಶಿಶುನಾಳ ಶರೀಫನ ಜೊತೆಯಲ್ಲಿ ಒಬ್ಬ ಶಿಷ್ಯ ಬರ್ತಾ ಇದ್ದ. ಎಂತ ಶಿಷ್ಯವನು?
ಕಂಟೆಪ್ಪ ಅನ್ನುವಂತ ಒಬ್ಬ ಶಿಷ್ಯ, ಹೆಸರು ಬಹಳ ಚಂದ ಇಟ್ಟಿದಿರ್ತಾರ. ದಪ್ಪಿದ್ದನು ಅಂತಂದ್ರ ದಪ್ಪಪ್ಪ, ಸೊಟ್ಟಿದ್ದನು ಅಂತಂದ್ರ ಸೊಟ್ಕೆಪ್ಪ. ಶಿಶುನಾಳ ಶರೀಫಿನ ಜೊತೆಗೆ ಏನಂತಂದ್ರ ಒಬ್ಬ ಕಂಟೆಪ್ಪ ಕಂಟೆಪ್ಪ ಅನ್ನುವಂತ ಭಕ್ತ ಏನ್ ಮಾಡ್ತಾ ಇದ್ದನಂತಂದ್ರೆ ಗುರುವಿನ ಸೇವೆ ಮಾಡಬೇಕು, ಗುರುವಿನ ಹತ್ತಿರ ಇರಬೇಕು, ಗುರುವಿನ ಸನ್ನಿಧಾನದಲ್ಲಿ ಇರಬೇಕಂತ ಹೇಳಿ ಕಂಟೆಪ್ಪ ಏನ್ ಮಾಡ್ತಾ ಇದ್ರಂದ್ರೆ ಶಿಶುನಾಳ ಶರೀಫ. ಶಿಶುನಾಳ ಶರೀಫ ಏನಂತಂದ್ರೆ ಹಳ್ಳಿ ಹಳ್ಳಿಗೆ ಹೋಗಿ ಆಲದ ಮರದೊಳಗಡೆ ಕುತ್ಕೊಂಡು ಏನಂತಂದ್ರೆ ತನ್ನದೇ ಆಗಿರುವಂತಹ ಭಜನೆ, ಪ್ರಾರ್ಥನೆ, ಕೀರ್ತನೆ ಮಾಡ್ಕೋತ ಏನಂತಂದ್ರ ಹಳ್ಳಿ ಹಳ್ಳಿ ಹೋಗ್ತಾ ಇದ್ದ. ಹೋಗುವಂತ ಸಂದರ್ಭದೊಳಗ ಬ್ಯಾಸ್ಗಿಯಲ್ಲಿ ಜಾತ್ರೆ ಆಗ್ತಾವ, ಆಗ್ತಾವಿಲ್ರಿ? ನಮ್ಮಲ್ಲಿ ಏನಂತಂದ್ರ ಬಹಳ ದೊಡ್ಡ ವೀರಭದ್ರೇಶ್ವರ ಜಾತ್ರೆ ಆಗ್ತದ. ಹಾಗೇನಂತಂದ್ರ ಬಾಗಲಕೋಟೆ ಡಿಸ್ಟಿಕ್ ದೊಳಗೆ ಏನಂತಂದ್ರ ಬಾದಾಮಿ ಅಂತ ಬರ್ತದ, ಬನಶಂಕರಿ ಅಂತ ಬರ್ತದ. ಬನಶಂಕರ ದೇವರ ಜಾತ್ರೆ ಏನಂತಂದ್ರ ತಿಂಗಳಾನ್ಗಟ್ಲೆ ನಡೀತದ, ಮೂರ್ ಮೂರ್ ತಿಂಗಳೇ ನಡೀತದ. ಅಂತ ಜಾತ್ರೆದೊಳಗೆ ಏನಂತಂದ್ರ ಶಿಶುನಾಳ ಶರೀಫ ಅವನ ಇಚ್ಛೆನೇ ಇಚ್ಛೆ, ಎಲ್ಲಿ ಹೋಗ್ಬೇಕು ಅಲ್ಲಿ ಹೋಗ್ತಿದ್ದ. ಆಲದ ಮರದ ಕೆಳಗಡೆ ಕೂತ್ಕೊಂಡು ಧ್ಯಾನ ಮಾಡ್ತಿದ್ದ. ಮಾಡ್ಕೋ ಮಾಡ್ಕೋತ ಏನಂತಂದ್ರ ಬನಶಂಕರಿಗೆ ಹೋದ. ಅವನ ಜೊತೆ ಕಂಟೆಪ್ಪನು ಇದ್ದ. ಕೈಯಲ್ಲಿ ಏನಂತಂದ್ರ ಬ್ಯಾಗನ್ನು ಹಿಡ್ಕೊಂಡು ಏನಂತಂದ್ರ ಶಿಶುನಾಳ ಶರೀಫನ ಸೇವೆ ಮಾಡ್ಕೋತ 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 ಹಂಗೆ ಹೋದ. 3-4 ತಿಂಗಳು ಏನಂತಂದ್ರ ಜಾತ್ರೆ ನಡೆದಿತ್ತಲ್ಲ, ಆ ಜಾತ್ರೆ ಸಂದರ್ಭದೊಳಗೆ ಏನಂತಂದ್ರ ಬಯಲು ನಾಟಕ ಅಂತ ಬರ್ತಿದ್ದು. ಮೊದಲಿಗೆ ನಾಟಕ ಬಂದಾಗ್ಬಿಟ್ಟವು, ಪ್ರಧಾನ ನಾಟಕಗಳು ಅಂತ ಬರ್ತಿದ್ದು. ಅಲ್ಲಿ ಏನಂತಂದ್ರ ದಪ್ಪದಾಗಿರುವಂತ ಕಲ್ಲಿನ ಬಂಡೆಯನ್ನು ಎತ್ತುವಂತ ಪ್ರದರ್ಶನ ಇತ್ತು. ಪ್ರದರ್ಶನ ಇದ್ದಾಗ ಏನಂತಂದ್ರ ಕಂಟೆಪ್ಪ ಬರ್ತಾನ ಶಿಶುನಾಳ ಶರೀಫನ ಜೊತೆ ಬಂದ ಏನಂತಂದ್ರ ಕಂಟೆಪ್ಪ ಬಂದ, ಎಲ್ಲರೂ ಎತ್ತಬೇಕಂತಾರ. ದಪ್ಪದಾಗಿರುವಂತಹ ಬಂಡೆಯನ್ನು ಯಾರಿಗೂ ಎತ್ತಕ್ ಸಾಧ್ಯನೇ ಇಲ್ಲ, ಯಾರಿಗೂ ಸಾಧ್ಯ ಇಲ್ಲ. ಸಾಧ್ಯ ಇಲ್ಲ ಅಂತಂದಾಗ ಕೇಳಿದ್ರೆ ಎತ್ತೋರು ಯಾರಾದ್ರ ಇದ್ರೊಳಗೆ ಗಂಡಸು ಯಾರದಾರ, ಇಂಥ ಬಂಡೆಯನ್ನು ಎತ್ತೋರು ಯಾರದಾರ ಅಂತಂದಾಗ ಶಿಶುನಾಳ ಶರೀಫ್ ಅಲ್ಲೇ ಆಲದ ಮರ ಕೆಳಗಡೆ ಕುಂತಿದ್ದ. ಏ ಇಲ್ಲೊಬ್ಬ ಗಂಡಸದನ ಅಂತಂದ. ಯಾರು? ಶಿಶುನಾಳ ಶರೀಫ್.
ಅವನ ಹೆಸರು ಏನಿತ್ತು? ಕಡ್ಯಪ್ಪ, ಕಂಟ್ಯಪ್ಪ ಅಂತಿದ್ದಲ್ಲ, ಅವ ತೆಳ್ಳಗಿದ್ದ. ಇವರೆಲ್ಲ ಪೈಲ್ವಾನ್ರಂದ್ರು, ನಾವೆಲ್ಲ ಇಷ್ಟೆಲ್ಲ ಏನಂತಂದ್ರ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಏನಂತ ನಾವೆಲ್ಲ ಗೆದ್ದು ಬಂದಿದ್ದೇವು, ನಮಗೆ ಎತ್ತಕ್ಕಾಗಂಗಿಲ್ಲ ಇದು, ಇಂಥ ಬಂಡೆಗಲ್ಲ ಹ್ಯಾಂಗ ಎತ್ತಾನಂತ ಕೇಳಿದಾಗ ಶಿಶುನಾಳ ಶರೀಫ್ ಹೇಳ್ದ, ನನ್ನ ಜೊತೆ ಬಂದಿರುವಂತ ಕಂಟ್ಯಪ್ಪ ಏನಂತಂದ್ರ ಈ ಬಂಡೆಗಾಲ ಎತ್ತಾನ ಅಂತಂದ. ಅವಾಗ ಇವಾಗ ಕಂಟ್ಯಪ್ಪ ಅಂದ, ಕೈಕಾಲ್ ನಡಗ್ಲಕತ್ತ. ಅವಾಗಿರ್ಲಕ್ಕೆ ಸೊಟ್ಕಿದ್ದ, ಒಂದ್ ಚಟಕ್ ರಕ್ತ ಇದ್ದಿಲ್ಲ. ಶಿಶುನಾಳ ಶರೀಫ್ ಏನಂತಂದ್ರೆ ಬ್ಯಾಗ್ ಹಿಡ್ಕೊಳಕ್ ಆಗ್ತಾ ಇದ್ದಿಲ್ಲ. ಅಂದ್ರೂ ಕೂಡ ಏನಂತಂದ್ರೆ ಇದು ಬಂಡೆಗಳ ಹ್ಯಾಂಗ ಎತ್ತುತ್ತಾನೆ? ಅವರೆಲ್ಲ ಪೈನ್ವಾಲರ್ ಇರ್ತಾರಲ್ಲ, ದಪ್ಪ ದಪ್ಪನು ಪೈನ್ವಾಲರ್ ಎಲ್ಲ ಏನಂದ್ರೆ ಇವ ಏನತ್ತಿತ್ತಾನ, ಇವ ಏನತ್ತಿತ್ತಾನ ಅಂತ ಹೇಳಿದ್ರು. ಆಲದ ಮರದ ಕೆಳಗಡೆ ಕುಂತಿರುವಂತಹ ಶರೀಫ್ ಅಂದ, ಹೋಗೋ ಕಂಟೆಪ್ಪ, ಆ ಬಂಡೆಗಾಲ ಏನಂತಂದ್ರೆ ಎತ್ತಿ ಏನಂತಂದ್ರೆ ಹಿಂದಕ್ಕೆ ಹಾಕು ಅಂತಂದಾಗ ಅವಾಗ ಹೋದ, ಹೋಗ ಬಂಡೆಗಾಲ ತಕೊಂಡು ಏನಂತಂದ್ರೆ ಎತ್ತಿ ಏನಂತಂದ್ರೆ ಹಿಂದಕ್ಕೆ ಹಾಕ್ಬಿಟ್ಟ. ಯಾರು? ಕಂಟೆಪ್ಪ. ಒಂದು ಚಟಾಕ್ ರಕ್ತ ಇರ್ಲಿಲ್ಲ, ಬ್ಯಾಗ್ ಎತ್ತಕ್ ಆಗ್ತಾ ಇರ್ಲಿಲ್ಲ. ಅಂತದೇನಂತಂದ್ರೆ ಬಂಡೆಗಾಲ ಎತ್ತಾರಂತ ಹೇಳಿ ಅವನಿಗೆಲ್ಲ ಏನಂತಂದ್ರೆ ಬೆಳ್ಳಿಯ ಸಿಂಹಾಸನ ಮೇಲೆ ಕುಂದರ್ಸಿ ಬಂಗಾರದ ಕಿರೀಟವನ್ನಿಟ್ಟು ಶಾಲನ್ನು ಹಾಕಿ ಎಲ್ಲರೂ ಏನಂತ ಇದ್ರು, ಕಂಟೆಪ್ಪಗೆ ಜಯವಾಗಲಿ, ಕಂಟೆಪ್ಪಗೆ ಜಯವಾಗಲಿ, ಕಂಟೆಪ್ಪಗೆ ಜಯವಾಗಲಿ ಅಂತೇಳಿ ಎಲ್ಲರೂ ಜಯಘೋಷ ಮಾಡ್ತಾ ಇದ್ರು. ಜಯಘೋಷ ಮಾಡುವಂತಹ ಸಂದರ್ಭದೊಳಗ ಆಲದ ಕೆಳಗಡೆ ಕುಂತಿರುವಂತಹ ಶರೀಫ, ಶರೀಫ ನೋಡಲೇ ಇಲ್ಲ ಅವ ಕಂಟೆಪ್ಪ. 10 ವರ್ಷ 15 ವರ್ಷ ಶರೀಫನ ಸೇವೆ ಮಾಡ್ದ. ಬೇಡಿದವರಿಗೆ ಏನಂತಂದ್ರ ವರವನ್ನು ಕೊಡುವಂತಹ ಶಕ್ತಿ ಯಾರ ಹತ್ರ ಇತ್ತು? ಶರೀಫನ ಹತ್ರ ಇತ್ತು. ಆದರೆ ಶರೀಫ್ ಹೇಳಿರ್ತಕ್ಕಂತಹ ಕಂಟೆಪ್ಪನಿಗೆ ಎತ್ತಿ ಬಂಡೆವನ್ನು ಕೆಳಗಡೆ ಹಾಕತ್ತಂದಾಗ ಬೆನ್ನಿಯಿಂದ ಹಾಕದಲ್ಲ, ಇವನಿಗೆ ಅಹಂಕಾರ ಬಂದ್ಬಿಡ್ತು. ಯಾರಿಗೆ? ಕಂಟೆಪ್ಪ. ಏ ಕಂಟೆಪ್ಪ, ಈ ಕಡೆ ನೋಡ ಅಂತಂದ್ರೆ ನೋಡ್ಲೇ ಇಲ್ಲ. ಕೆಳಗಡೆ ಬಾರೋ, ನಾನು 10 ವರ್ಷ ಏನಂತಂದ್ರ ನಂದು ಕೈಚೀಲ, ನನ್ನ ಬ್ಯಾಗ್ ಹಿಡ್ಕೊಂಡೆ ಏನಂತಂದ್ರ ನೀ ಬಂದಿದಿ, ಕೆಳಗಡೆ ಹಿಡಿದು ಬಾರೋ ಅಂತಂದಾಗ ಬರ್ಲಿಲ್ಲ ಅವ. ಕಂಟೆ ಬರ್ಲಿಲ್ಲ. ಆ ಕಡೆ ನೋಡ್ಕೋತ ಕುಂತ, ಸಿಂಹಾಸನ ಮ್ಯಾಗ ನೋಡ್ಕೋತ ಕುಂತ, ಎಲ್ಲರೂ ಜೈಘೋಷ ಮಾಡುವಂತದ ಸಂದರ್ಭದೊಳಗ ಹಂಗೆ ಇದ್ದ, ನೋಡ್ಲಿಲ್ಲ. ನೀನ್ ಬ್ಯಾಗ್ ಹಿಡ್ಕೋತೀನಿ ಬಾರೋ, ನೀ 10 ವರ್ಷ ಹಿಡ್ಕೊಂಡಿದ್ದಿಲ್ಲ, ನಾ 20 ವರ್ಷ ನಿನ್ ಸೇವೆ ಮಾಡ್ತೀನಿ ಬಾರೋ ಅಂತ ಹೇಳಿ ಆ ಕಂಟೆಪ್ಪಗ ಶರೀಫ್ ಹೇಳ್ತಾ ಇದ್ದಾನೆ, ಶರೀಫ್ ಹೇಳ್ತಾ ಇದ್ದಾನೆ. ಅಂದ್ರೂ ಕೂಡ ಕೇಳ್ತಾ ಇಲ್ಲ. ಅವಾಗ ಎಲ್ಲರೂ ಹೇಳಿದ್ರು, ಜೈಘೋಷ ಮಾಡ್ಕೊಂತ ಕೆಳಗ್ ಬಂದ್ರು. ಕೆಳಗ್ ಬಂದು ಶರೀಫ್ನ ಹತ್ರ ಬರ್ತಾನ. ನೋಡು, ಇಲ್ಲೊಂದು ಕಲ್ಲು ಬಿದ್ದದ ಸಾಣದು, ಈ ಕಲ್ಲು ಎತ್ಕೊಂಡು ಬಾರಪ್ಪ ಅಂತಂತ ಹೇಳಿ ಶರೀಫ್ ಮತ್ತೆ ಕಂಟೆಪ್ಪ ಹೇಳ್ತಾನೆ. ಆವಾಗ ಏನಂತಂದ್ರೆ ಸಾವಿರಾರು ಜನ ಸೇರಿದ್ರಲ್ಲ, ಎಷ್ಟು ಪೈಲ್ವಾನ್ ಇದ್ದಿರ್ಬೇಕು ಇವನು, ಅಂತ ಕಲ್ಲು ಹಾರೋಡ್ದಲ್ಲ ಅಂತ ಹೇಳಿ ಮತ್ತೆ ಶರೀಫ್ ಏನ್ ಮಾಡ್ತಾನಂತಂದ್ರ ಸಣ್ಣದಾಗಿರುವಂತ ಕಲ್ಲು ತಕೊಂಡ್ ಬಾರದು ಅಂತಂದಾಗ ಆ ಕಲ್ಲು ಅವ್ರ ಕಡೆಯಿಂದ ಎತ್ತಲಕ್ ಸಾಧ್ಯನೇ ಆಗ್ಲಿಲ್ಲ. ಯಾಕೆ ಸಾಧ್ಯ ಆಗ್ಲಿಲ್ಲ ಅಂತ ದಪ್ಪದಾಗಿರುವಂತ ದೊಡ್ಡದಾಗಿರ್ತಕ್ಕಂತ ಬಂಡೆಗಾಲನ್ನು ಎತ್ತ ಹಾಕದ. ಆವಾಗ ಯಾರ ನುಡಿ ಬಂದಿತ್ತು? ಶರೀಫಿನ ನುಡಿ ಬಂದಿತ್ತು. ಹೋಗೋ ಕಂಟೆಪ್ಪ ಹೋಗು, ಅದು ಕಲ್ಲು ತಗೊಂಡೇನಂತಂದ್ರ ನಿನ್ನ ಬೆನ್ನಿಯಿಂದ ಹಾಕಪ್ಪ ಅಂತಂದಾಗ ಆವಾಗ ಶಕ್ತಿ ಬಂದಿರುವಂತಹದ್ದು ಶರೀಫಿನ ಶಕ್ತಿ. ಆವಾಗ ಏನಂತ ಇವನ ಹತ್ರ ಬಂದಿರತಕ್ಕಂಥದ್ದು ಅಹಂಕಾರದ ಶಕ್ತಿ. ಭಕ್ತಿ ಮತ್ತು ಅಹಂಕಾರವನ್ನು ಏನಂತಂದ್ರ ದೂರ ಮಾಡ್ತದೆ ಅನ್ನುವಂಥ ಮಾತನ್ನು ನಮ್ಮ ಜೀವನದಲ್ಲಿ ನಾವೆಲ್ಲ ಅಳವಡಿಸ್ಕೊಳ್ಬೇಕು. ಆದರೆ ಪರಮ ಪೂಜ್ಯರಾಗಿರುವಂತಹ ಗುರುಬಸವ ಶಿವಯೋಗಿಗಳವರು ಎಂಥ ಶಕ್ತಿ ಮಹಾನುಭಾವರಿದ್ದರು, ಎಂಥ ಒಂದು ತಪಸ್ಸಿನ ಶಕ್ತಿ ಇತ್ತು. ಅವಾಗೆಲ್ಲರೂ ಹೇಳ್ತಿದ್ರು, ಗುರುಬಸಯ್ಯ ಶಿವಯೋಗಿಗಳವರನ್ನ ನೋಡುವುದೇ ಭಾಗ್ಯ ಅಂತ ಹೇಳ್ತಿದ್ರು. ನೋಡುವುದೇ ಭಾಗ್ಯ ಅವರಿಗೆ. ಯಾವಾಗಲೂ ಕೈಯಲ್ಲಿ ಜೋಳಿಗೆಯನ್ನು ಹಿಡ್ಕೊಂಡು ಮನೆ ಮನೆಗೆ ಏನಂತಂದ್ರೆ ಹಿಟ್ಟನ್ನು ಬೆಳ್ಕೊಂಡು ಮಕ್ಕಳಿಗೆ ಆರಾಮಿಲ್ದಾಗೆ ಹೋಗಿ ಏನಂತಂದ್ರ ಒಲೆಗಿಂದ ಬೂದಿ ತಕೊಂಡು ಮಂತ್ರವನ್ನು ಹಾಕಿ ಆ ಮಗುವಿಗೆ ಹಚ್ಚಿದಾಗ ಏನಂತಂದ್ರ ಆ ಮಗುವಿನ ಜ್ವರವನ್ನು ನಿವಾರಣೆ ಮಾಡುವಂತ ಶಕ್ತಿ ಯಾರ ಹತ್ರ ಇತ್ತು ಅಂತಂದ್ರೆ ಗುರುಬಸವ ಶಿವಯೋಗಿಗಳ ಹತ್ರ ಇತ್ತು. ಅವರೇನು ಆಡಂಬರದಿಂದ ಓಡಾಡಿಲ್ಲ. ಅವರೊಂದು ಜುಬ್ಬ ಹಾಕೊಂಡು ಲಂಗಟ ಹಾಕೊಂಡು ಏನಂತಂದ್ರ ಹಿಟ್ಟಿಗೆ ಹೋಗ್ಬೇಕಾದ್ರೆ ಅಷ್ಟೇ ಏನಂತಂದ್ರ ಜುಬ್ಬವನ್ನು ಹಾಕೋತಿದ್ರು. ಇಲ್ಲಂದ್ರೆ ಯಾವಾಗಲೂ ಲಂಗಟದ ಮೇಲೆ ಇರ್ತಿದ್ರು. ನೀವೆಲ್ಲ ಅಂತ್ರಿ ಏನಂತ್ರಿ, ಇವಾಗ ಕರಿತಿದ್ರ, ಬಂದಾಗ ಕರಿತಿದ್ರಿ ನೀವು ಗುರುಬಸವನಿಗೆ ಏನ್ ಕರಿತಿದ್ರಿ ನೀವು? ಗುಳುಗುಳಿ ಮುತ್ಯ ಅಂತ ಕರಿತಿದ್ರಿ, ಕರಿತಿದ್ರಿಲ್ಲ. ಒಂದ್ ಸಣ್ಣದ ಲಂಗಟ ಹಾಕೊಂಡು ಏನಂತಂದ್ರೆ ಇಲ್ಲ ಬಾವಿ ಹತ್ರ ಕಲ್ಲ ಏದು ಏನಾರ ಕೆಟ್ಟದು ಒಂದ್ ಏನಂತ ಗಿಡ ಇತ್ತಂದ್ರೆ ಗಿಡ ಕಿತ್ತ ಹಾಕೋದು ಅಷ್ಟೇ ಮಾಡ್ಕೊಂಡು ಏನಂತಂದ್ರ ಕೈಲಾಸ ಮಾಡಿರುವಂತ ಮಹಾಂತರು ಶಿವಯೋಗಿಗಳು ಸಂತರು ಯಾರಾದ್ರೆ ಲಿಂಗೈಕ್ಯರಾಗಿರುವಂತ ಗುರುಬಸವ ಶಿವಯೋಗಿಗಳು ಅನ್ನುವಂತ ಮಾತನ್ನು ನಾವೆಲ್ಲರೂ ನೆನಪಿಗೆ ಮಾಡಿಕೊಂಡು ನಾಳೆ ಒಂದೇ ದಿವಸ ಕಾರ್ಯಕ್ರಮ.
ನಾಳೆ ಏನಂತಂದ್ರೆ ಒಂದೇ ದಿವಸ ಕಾರ್ಯಕ್ರಮ. ಆ ನಿಟ್ಟಿನೊಳಗ ನೀವೆಲ್ಲರೂ ಕೂಡ ಗುರುವಿನ ಸೇವೆಯನ್ನು ಮಾಡಿ, ಪರಮ ಪೂಜ್ಯರಾಗಿರುವಂತ ಲಿಂಗೈಕ್ಯ ಗುರುಬಸವ ಶಿವಯೋಗಿಗಳನ್ನು ಸೇವೆ ಮಾಡ್ರಿ, ಮಹಾತಪಸ್ವಿಗಳಾಗಿರುವಂತಹ ಮಹಂತರ ಶಿವಯೋಗಿಗಳ ಸೇವೆ ಮಾಡ್ರಿ. ಅವರ ಪುಣ್ಯ ನಮಗೂ ಕೂಡ ಸಿಗುತ್ತದೆ ಅನ್ನುವಂತ ಮಾತನ್ನು ಈ ಶುಭ ಸಂದರ್ಭದಲ್ಲಿ ಹೇಳಿ, ನಾಳೆ ಒಂದು ದಿವಸ ಕಾರ್ಯಕ್ರಮ ಪರಮ ಪೂಜ್ಯರಾಗಿರುವಂತಹ ಭಾಲ್ಕಿ ಹಿರೇಮಠ ಸಂಸ್ಥಾನದ ಗುರುಬಸವ ಪಟ್ಟ ದೇವರು ಇವತ್ತೇ ಬರಬೇಕಾಗಿತ್ತು, ಅನಿವಾರ್ಯ ಕಾರಣದಿಂದ ಅವರು ಬರ್ಲಕ್ಕಾಗ್ಲಿಲ್ಲ. ನಾಳೆ ಗುರುಬಸವ ಪಟ್ಟ ದೇವರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ ಅನ್ನುವಂತ ಮಾತನ್ನು ಈ ಶುಭ ಸಂದರ್ಭ ಹೇಳಿ, ಪರಮ ಪೂಜ್ಯರಾಗಿರುವಂತ ಹುಲಸೂರಿನ ಶಿವಾನಂದ ಮಹಾಸ್ವಾಮೀಜಿಯವರು ಹಾಗೂ ಗುಲ್ಬರ್ಗದಿಂದ ಒಂದು ಇಬ್ಬರು ಸ್ವಾಮೀಜಿಯವರು ಬರ್ತೀನಿ ಅಂತ ಹೇಳಿದ್ದಾರೆ. ನಾಳೆ ನಾಡಿದ್ದು 2 ದಿವಸ ಕೂಡ ಏನಂತದೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ ಅನ್ನುವಂತ ಮಾತನ್ನು ಈ ಶುಭ ಸಂದರ್ಭ ಹೇಳಿ, ಮತ್ತೆ ನಾಳೆ ನೋಡ್ರಿ ನೀವು ಎಷ್ಟು ಜನ ಬರ್ತೀರ ಅಂತಂದ್ರ ಬಹಳ ಜನ ಬರ್ತೀರಿ. ಯಾಕೆ ಬರ್ತೀರಿ ಗೊತ್ತದ? ಜಾದು ಬರ್ತದಂತ ಅದಕ್ಕೆ ಬರ್ತೀರಿ ನೀವು. ಪ್ರವಚನ ಎಷ್ಟು ಚಂದ ಹೇಳ್ತಾರ ಅಪ್ಪರು, ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ. ಎಲ್ಲ ಎಳೆ ಎಳೆ ಬಿಚ್ಚಿ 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 ಏನಂತಂದ್ರ ಇಷ್ಟು ಮಗುವಿಗೆ ಹೆಂಗ್ ಊಟ ಮಾಡಿಸ್ತಾರಲ್ಲ ಆ ತರ ಏನಂತಂದ್ರ ಜ್ಞಾನದ ಭಂಡಾರವನ್ನು ಉಣಿಸಿರುವಂತ ಪರಮ ಪೂಜ್ಯ ಯಾರಾದ್ರೆ ನಮ್ಮ ಪ್ರಭುಕುಮಾರ ಮಹಾಸ್ವಾಮಿಗಳು ಅನ್ನುವಂತ ಮಾತನ್ನು ಈ ಶುಭ ಸಂದರ್ಭದಲ್ಲಿ ಹೇಳಿ, ನಾಳೆ ನೀವು ಸರಿಯಾಗಿ 8:30 ಬರ್ರಿ. ಅವ್ರಂದ್ರು ಅಪ್ಪರು, ಅಪ್ಪರು ಯಾರು ಇಲ್ಲಲ್ರಿ ಹ್ಯಾಂಗ ಹೇಳ್ರಿ ಅಂತಂದ್ರು. ನಾ ಅಂದ ಇಲ್ಲೊಂದ್ 6 ಕಂಬ ಕೇಳ್ಬಿಡ್ರಿ ಅಂತಂದ. ನೀವು ಚಾಲೋ ಮಾಡ್ರಿ, ನೀವು ಚಾಲೋ ಮಾಡಿದ ತಕ್ಷಣ ನಮ್ಮ ಮಠ ತುಂಬತದ ಅಂತ ಹೇಳಿದ್ರು. ಈಗಂದ್ರು ಹೌದಲ್ರಿ ಬುದ್ಧಿ, ನೀವು ಹೇಳಿದಂಗೆ ಆಯ್ತಲ್ರಿ ಅಂತಂದ್ರು. ಯಾಕ ಅವ್ರಿಗೆ ಕೆಲಸ ಇರ್ತಪ್ಪ, ರೈತರು ಅದಾರ, ಸಿಟಿಯಾಗಿದ್ದಾರ ಅಂತಂದ್ರ ಹೇಳದ್ರಲ್ಲ, ಮನ್ಯಾಗ ಯಾರು ಮನ್ಯಾಗ ಕುಕಿಂಗ್ ರೂಮೇ ಇಲ್ಲ, ಅಡ್ಗೆ ರೂಮೇ ಇಲ್ಲ, ಎಲ್ಲರೂ ಪಾರ್ಸಲ್ ತಂದು ಊಟ ಮಾಡ್ತಾರೆ. ಆದ್ರೆ ನಮ್ಮೆಲ್ಲರೂ ರೈತರು ಅದಾರ, ಎಲ್ಲ ಹೊಲ ಕಡೆ ಹೋಗಿ ಬಂದು ಅಡ್ಗೆ ಮಾಡ್ಕೊಂಡು ಕಣದರಿಗೆ ಊಟ ಮಾಡಿಸಿ, ಮಕ್ಕಳಿಗೆ ಊಟ ಮಾಡಿಸಿ, ಅವ್ರು ಊಟ ಮಾಡಿ ಬರ್ಲಾಕ 8:30 ಆಯ್ತು. ಮೊದಲು 9, 10, 1 ಆಯ್ತಿದ್ರ ಬುದ್ಧಿ ಕಾರ್ಯಕ್ರಮ ಮುಗಿಯಾಕ. ನಾವೇನಂತಂದ್ರೆ ಒತ್ಕೋತ ಒತ್ಕೋತ ಬಂದು 8:30, ಯಾರು ಬರ್ಲಿ ಬಿಡ್ಲಿ, 8:30 ಸ್ಟಾರ್ಟ್ ಅಂದ್ರೆ 8:30 ಸ್ಟಾರ್ಟ್, 10:30 11ಕ್ಕೆ ಮುಗಿಸ್ಬೇಕಂದ್ರೆ 10:30 11ಕ್ಕೆ ಮುಗಿಸ್ಬಿಡೋದು. ಆ ನಿಟ್ಟಿನೊಳಗ ನಾಳೆ ಸರಿಯಾಗಿ 8:30 ಕಾರ್ಯಕ್ರಮ ಪ್ರಾರಂಭ ಆಗ್ತದ. ಎಲ್ಲ ಯುವಕ ಮಂಡಳಿದವರು, ಹಿರಿಯರು, ನೀವೆಲ್ಲರೂ ಕೂಡ ಏನಂತಂದ್ರ ಗುರುವಿನ ಸೇವೆಯನ್ನು ಮಾಡ್ರಿ ಅನ್ನುವಂತ ಮಾತನ್ನ ಈ ಶುಭ ಸಂದರ್ಭ ಹೇಳಿ, ಯಾರ್ಯಾರಿಗೆ ಏನೇನ್ ಬರ್ತದೋ ಅದನ್ನು ಮಾಡ್ರಿ. ಅಪ್ಪರೇ ನನ್ ಕೊಡ ಎತ್ತಲಕ್ ಬರಂಗಿಲ್ಲ, ನನಗ್ ಬಕೆಟ್ ಎತ್ತಲಕ್ ಬರಂಗಿಲ್ಲ, ನನಗ ಏನೇ ಬರಲ್ಲ ಅಂತಂತಂದ್ರ ಹೆಂಗ್ ಮಾಡ್ತೀರಿ? ಪಟ್ ಅಂತ ಬಿಡ್ಬೇಕು ನೋಡ್ರಿ. ಬಂದಿತ್ತು ಅದ್ ಯಾವ್ದೋ ಬ್ಯಾನಿ ಬಂದಿತ್ತಲ್ರಿ, ಯಾವ್ದೋ ಬಂದಿತ್ತಲ್ಲ ಅದು. ಹಾ, ಆ ಕಡೆ ಆ ಕಡೆ ಯಾವ್ದದು? ಹಾ ಹಾ, ಚಿಕನ್ ಗುನಿಯಾ. ಚಿಕನ್ ಗುನಿಯಾ ಬಂದಿತ್ತು. ಚಿಕನ್ ಗುನಿಯಾ ಬಂದಾಗ ಎಷ್ಟು ತ್ರಾಸ ಮಾಡಿತ್ತು ಗೊತ್ತೇನು? ಹಾ, ಹಿಡ್ಕೊಂಡಿದ್ ಬಿಡಬಾರ್ದು. ಹಾಂಗ್ ಬಂತಂದ್ರೆ ಹೆಂಗ್ ಮಾಡ್ತಿದ್ರಿ? ಎಷ್ಟು ಚಂದ ಕೈ ಕೊಟ್ಟಾನ ಪರಮಾತ್ಮ, ಎಷ್ಟು ಚಂದ ಕಾಲ್ ಕೊಟ್ಟಾನ, ಎಷ್ಟು ಚಂದ ಶರೀರ ಕೊಟ್ಟಾನ, ಎಷ್ಟು ಚಂದ ಏನಂತ ಕಣ್ಣು ಕೊಟ್ಟಾನ, ಕಿವಿ ಕೊಟ್ಟಾನ, ಬಾಯಿ ಕೊಟ್ಟಾನ. ಗುರುವಿನ ಸೇವೆ, ದೇವರ ಸೇವೆ ಏನಂತಂದ್ರ ಒಂದು ದಿವಸ ಮಾಡ್ದೇವೆ ಅಂತಂತಂದ್ರ ಆಯುಷ್ಯ ಜಾಸ್ತಿ ಆಗ್ಬೋದು. ನೀವು ಹಣ ಗಳಿಸಿರಿಲ್ಲ, ಆಸ್ತಿ ಗಳಿಸಿದ್ರಿಲ್ಲ, ಮನೆ ಗಳಿಸಿದ್ರಿಲ್ಲ, ಹೆಂಡ್ರ ಮಕ್ಕಳಿಗೆ ಏನಂತಂದ್ರ ಆಸ್ತಿ ಮಾಡಿದ್ರಿಲ್ಲ. ದೇವರ ಹೋಗಿ ನಮಸ್ಕಾರ ಮಾಡಿ, ಗುರುವೇ ಹನುಮಂತರ ಗುಡಿಗೆ ಎಷ್ಟು ಮಂದಿ ಹೋಯ್ತ್ರಿ ಹೇಳ್ರಿ? ಎಲ್ಲರೂ ಹೋಯ್ತಾರೆ. ಪೋರೆ, ನಮ್ದೇನ್ ಭಕ್ತಿ ಕೇಳ್ತೀರಿ ನೀವು? ಏ ನಮ್ ಭಕ್ತಿ ನೋಡೋದಂದ್ರೆ ನಿಮ್ಗೆ ಹುಚ್ಚ ಹಿಡಿತದಂತ್ರಿ ನೀವು. ಹಾ, ಅದಕ್ಕೆ ಇಟ್ಟು ಎಣ್ಣೆ ಒಯ್ತ್ರಿ, ಅದೇ ಎರಡು ಬತ್ತಿ ಇಟ್ಟಿಟ್ಟು, ಅವು ಬತ್ತಿಗಳು ಬಿ ನಾಯ್ತಿಲ್ಲ ತಾವು. ಇಷ್ಟಿಷ್ಟು ಬತ್ತಿ ಒಯ್ದು ಅದು ಏನ್ ಮಾಡ್ತೀರಿ ಮನ್ಯಾಗ? ಒಂದ್ ಮಿಳ್ಯಾಗ ಎರಡು ಬತ್ತಿ ಹಾಕಿ ಅದಕ್ಕೆ ಹಿಂಡ್ತ್ರಿ, ಹಿಂಡ್ ಬಟ್ಲಾಗ ಹಾಕೋತ್ರಿ. ಬಟ್ಲಾಗ ಹಾಕೊಂಡು ಹೋಗಿ ಎಷ್ಟು ಚಂದ ಹನುಮಂದಿರ ದೀಪ ಹಚ್ಚಲಕ್ ಹೋಗ್ತಾಳ ನಮ್ಮ ಅಕ್ಕ, ನಮ್ಮವ್ವ. ಅದೇ ಎರಡು ಹೆಣಕ್ ಹಚ್ಚ ಊದಿನ ಕಡ್ಡಿ ಏನ್ ಚಂದದ್ರ ಒಯ್ತ್ರಿ? ಹೆಣಕ್ ಹಚ್ಚ ಉದ್ದಿನ ಕಡ್ಡಿ ಒಯ್ದು ದೀಪ ಹಚ್ಚಿ ನಮಸ್ಕಾರ ಮಾಡಿ ನೀವು ಸುಮ್ ಬರ್ತೀರ? ಸುಮ್ ಬರಲ್ಲವ್ವ ಅಂತ ಇದ್ದೀರಿ ನೀವು, ಸುಮ್ಮಂತ ಬರಲ್ಲ. ಅದೇ ಹಣಕ್ಕೆ ಎಣ್ಣೆ ಹಾಕೊಂಡು ಮನೆಗೆ ಬರ್ತಾರೆ. ಅದೇನ್ ಹಾಕಿದಿರ್ತಾರಲ್ಲ ಹಣಕ್ಕಿದ್ದಾಗ ಅದೇ ಎಣ್ಣೆ ತಗೊಂಡ್ ಬರ್ತೀರಿ. ಮತ್ತೇನ್ ಮಾಡ್ತೀರಿ? ಕೆಳಗಿನ ಹನುಮಂದಿರ ಹೋಯ್ತ್ರಿ. ಮತ್ತಲ್ಲಿಂದ ಏನಂತಂದ್ರೆ ಅರ್ಧ ಬಟ್ಟೆ ಎಣ್ಣೆ ತಗೊಂಡ್ ಬರ್ತೀರಿ ನೀವು. ಇವತ್ತಿನ ಅಡಿಗೆದ ಎಣ್ಣೆ ಬಂದು ಅಂತ ಭಕ್ತಿ ಮಾಡುವಂತ ಭಕ್ತರು ಇದ್ದಾರೆ. ಆದ್ರೆ ನಮ್ಮ ಸಾಯಿಗಾಂವ್ ಗ್ರಾಮದಾಗ ಹಂಗಿಲ್ಲ. ಎಂತ ಭಕ್ತಿ ಇದೆ. ಗುರುಬಸಯ್ಯ ಅಂದ ಕೂಡಲೇ ಮುಗಿದೋಯ್ತು, ಸಾದೇವಲಿಂಗ ಅಂತಂದ್ರೆ ಮುಗಿದೋಯ್ತು. ನೋಡ್ರಿ, ನೀವು ಕೇಳಲ್ದೆ ಹೇಳಲ್ದೆ ಪ್ರತಿ ವರ್ಷ ಕೂಡ ಏನಂತಂದ್ರ ನೀವ್ ಹ್ಯಾಂಗ ಸೇವೆ ಮಾಡ್ಬೇಕು ಹಾಂಗ ಸೇವೆ ನೀವು ಮಾಡಲ್ಲ, ಅಲ್ಲಿ ಮಾಡಿಸ್ಕೊಲ್ಲ ಕುಂತಾನಲ್ಲಿ ಗಂಡ ಕುಂತನವ ಯಾರೋ ಗುರುಬಸಯ್ಯ ಶಿವಯೋಗಿ. ಆ ಶಕ್ತಿ ಏನಂತಂದ್ರೆ ಕೊಡ್ತಾನೆ ನಮಗೆ. ಒಲೆ ಹತ್ತಿ ಉರಿವಲ್ಲದೆ ನಿಲ್ಲಬಹುದಲ್ಲದೆ ದರೆ ಹತ್ತಿ ಉರಿದಡೆ ನಿಲ್ಲಬಹುದೇ?
ಒಲೆ ಉರಿ ಇರ್ತಂದ್ರ ಆರಿಸ್ಲಾಕ್ ಬರ್ತದ, ಅದ್ರ ಧರೆ ಇಡೀ ಗುಡ್ಡಕ್ಕೆ ಉರಿ ಇರ್ತಂದ್ರ ಆರಿಸ್ಲಾಕ್ ಬರಂಗಿಲ್ಲ. ಆರಿಸುವಂತ ಶಕ್ತಿ ಯಾರ ಹತ್ರ ಇರ್ತದೆ ಅಂತಂದ್ರೆ ಗುರುವಿನ ಹತ್ರ ಇರ್ತದೆ, ಪರಮಾತ್ಮನ ಹತ್ರ ಇರ್ತದೆ. ಅಂತ ಶಕ್ತಿ ಏನಂತದೆ ಎಲ್ಲದ ಅಂತಂದ್ರೆ ನಿಮ್ಮೂರಿನ ಪರಮ ಪೂಜ್ಯರಾಗಿರುವಂತ ಲಿಂಗೈಕ್ಯ ಗುರುಬಸವ ಶಿವನ ಹತ್ರ ಇದೆ ಅನ್ನುವಂತ ಮಾತನ್ನು ಈ ಶುಭ ಸಂದರ್ಭದಲ್ಲಿ ಹೇಳಿ, ಮತ್ತೆ ನಾಳೆ ಒಂದು ದಿವಸ ಕಾರ್ಯಕ್ರಮ ಆದ ಕೂಡಲೇ ನೀವೆಲ್ಲರೂ ನಾಳೆ ಅಡ್ಗೆ ಕಡೆ ಇರೋ ಅಡ್ಗಿಗಿರ್ರಿ. ಹೌದೇರ ಏನಂತಂದ್ರೆ ನಾಳೆ ಹೂವ ಬರ್ತಾವ, ಏನ್ ಮಾಡ್ಬೇಕು? ನತ್ತಿಗೆ ಹಚ್ಕೋಬೇಕು. ಇವ ನತ್ತಿಗೆ ಹಚ್ಕೊಂಡ್ರೆ ಮತ್ತೆ ದೇವ್ರ ಮ್ಯಾಗಿಂದ ಹೂವ ಬಿಡಲ್ಲಪ್ಪ, ಇಲ್ತಂದ್ರೆ ನಾ ಯಾಕೆ ಹಚ್ಕೋಬೇಕು? ಮಠದಾಗಿನ ಹೂವ ಯಾವ ನಾ ಎಲ್ಲ ಹಚ್ಕೋತೀನಿ, ಹಚ್ಕೋಬೇಕು. ಪಲ್ಲಕ್ಕಿಗೆ ಮತ್ತೆ ನಮ್ಮ ಶಾಂತ ಸ್ವಾಮಿಯವ್ರದ್ದು ಬಂಡಿ ಇರ್ತದ, ಆ ಬಂಡಿಗೆ ಎಲ್ಲ ಹೂವುಗಳನ್ನು ಪೇಣಿಸ್ರಿ. ಪೇಣಿಸೋ ಹೊತ್ತಿಗೆ ಏನಂತಂದ್ರೆ ಶಿವ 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 ಅಂತ ಪೇಣಿಸ್ರಿ. ಅದು ಹಂಗಾಯ್ತು ಇದು ಹಿಂಗಾಯ್ತು ಅಂತ ಪೇಣಿಸ್ಲಕ್ ಹೋಗ್ಬೇಡ್ರಿ, ಅದು ಹಾರದೇ ಕಡಿತದ ಅದು. ಶಿವ ಶಿವ ಅಂತ ಪೇಣಿಸ್ರಿ. ಗುರುವಿನ ಸೇವೆದೊಳಗೆ ಪಲ್ಲಕ್ಕಿ ಮಹೋತ್ಸವದೊಳಗೆ ಏನಂತಂದ್ರ ನೀವೆಲ್ಲರೂ ಪಾಲ್ಗೊಳ್ರಿ ಅನ್ನುವಂತ ಮಾತಲ್ಲಿ ಶುಭ ಸಂದರ್ಭ ಹೇಳಿ, ಗುರುಬಸಯ್ಯನ ಪಲ್ಲಕ್ಕಿ ಬರುವಂತಹ ಸಂದರ್ಭದೊಳಗ ಏನ್ ಮಾಡ್ಬೇಕು? ಮನೆ ಮುಂದೆ ಚಂದ ಸ್ವಚ್ಛ ನೀರ್ ಹೊಡೆದು ರಂಗೋಲಿ ಹಾಕಿ ಮಣಿ ಇಟ್ಟು ಗುರುಬಸಯ್ಯ ಶಿವರ ಪಲ್ಲಕ್ಕಿ ಬರ್ತದ. ಯಪ್ಪಾ, ಒಂದು ವರ್ಷದಿಂದ ಬಂದಿದ್ದೆ, ಮತ್ತೆ ನಮ್ಮ ಮನೆಗೆ ಬಂದಿದ್ದೆ, ಬಂದೆ ಏನಂತಂದ್ರೆ ಮತ್ತೆ ಮುಂದಿನ ವರ್ಷಕ್ಕೆ ಬರಸ್ತಕ್ಕ ನನ್ನ ಆಯುಷ್ಯ ಏನಂತಂದ್ರೆ ಜಾಸ್ತಿ ಮಾಡೋ ಬಸಯ್ಯ ಅಂತ ನೀವೆಲ್ಲರೂ ಬೇಡ್ಕೊಳ್ರಿ ಅನ್ನುವಂತ ಮಾತಲ್ಲಿ ಶುಭ ಸಂದರ್ಭ ಹೇಳಿ, ಮತ್ ಬಂದಾಗ ಅವ್ರ ಮನಿ ರಜ ತಂದು ಇವ್ರ ಮನಿ ಮುಂದೆ ಹಾಕ್ರಿ. ನಿಮ್ ಮನೆ ಮುಂದೆ ಕಸ ಹುಡುಕ್ತಾರಲ್ಲ, ನಿಮ್ದು ಏಟದ ಅಟೆ ಹುಡುಕ್ತ್ರಿ, ಅಲ್ಲೇ ಕುಂಪಿ ಮಾಡಿಡ್ತೀರಿ. ಹಿಂದ್ ಜನ ಮುಂದೆ ಕುಡಿದ್ರೆ ನಿಮ್ಮ ಅಪ್ಪನ ಕಣ್ಣು ಬೀಳ್ತದ, ಹೊಡೆಯಲ್ಲ, ಒಟ್ಟ ಹೊಡೆಯಲ್ಲ. ಅಲ್ಲೇ ಏನ್ ಮಾಡ್ತೀರಿ? ಅಷ್ಟೇ ಹೊಡಿತೀರಿ, ಅಷ್ಟು ಹೊಡೆದು ಅಲ್ಲೇ ಅವ್ರು ಏಳಸ್ತಾನೆ ಏನ್ ಮಾಡ್ತೀರಿ? ಇದು ರಥ ತಂದು ಆಕಿನ ಮನೆ ಮುಂದೆ ಹಂಗ್ ಮಾಡ್ಲಕ್ ಹೋಗ್ಬೇಡ. ಸ್ವಚ್ಛ ಅವತ್ತಿನ ದಿವಸ 5ನೇ ತಾರೀಕಿಗೆ ಮಸ್ಕಿನಾಗ ಹೇಳ್ರಿ ನೀವು, 6ನೇ ತಾರೀಕು ಬೆಳಗಾಯ್ತದಲ್ಲ, ರಾತ್ರಿ ಮುಕ್ಲಕ್ಕೆ ಹೋಗ್ಬೇಡ್ರಿ, ಎಲ್ಲ ಮನೆ ಸ್ವಚ್ಛ ಮಾಡ್ರಿ. ಸ್ವಚ್ಛ ಮಾಡಿ ರಂಗೋಲಿ ಹಾಕಿ ಏನಂತಂದ್ರೆ ಗುರುಬಸಯ್ಯ ಶಿವಗಳು ಬರ್ತಾರೆ ನಿಮ್ಮ ಮನೆ ಮುಂದೆ ಅನ್ನುವಂತ ಮಾತನ್ನು ಈ ಶುಭ ಸಂದರ್ಭ ಹೇಳಿ, ಅಡ್ಗೆ ಮಾಡುವಂತವ್ರು ಅಡ್ಗೆ ಕಡೆ ಇರ್ರಿ. ಅಪ್ಪವ್ರು ನನಗೆ ಹೇಳಿಲ್ಲ ನಿನಗೆ ಹೇಳಿಲ್ಲ ಅಂತ ಅನ್ನಕ್ ಹೋಗ್ಬೇಡ.
ಯಾಕೆ ನಾ ಹೇಳಂಗಿಲ್ಲ ಅಂತಂದ್ರೆ ಗುರುಬಸಯ್ಯ ಸ್ವಾಮಿಗಳವ್ರ ಸೇವೆ ಯಾರಿಗೂ ಹೇಳಂಗಿಲ್ಲ. ಬೇರೆ ಏನಾರ ಇತ್ತಂದ್ರೆ ಹೇಳಕ್ ಬರ್ತದೆ. ಗುರುಬಸಯ್ಯ ಸ್ವಾಮಿಗಳ ಸ್ಮರಣೋತ್ಸವದ ಇದು, ಎಲ್ಲರೂ ಬಂದು ಮಾಡ್ಬೇಕು, ಅವ್ರು ಮಾಡ್ಬೇಕು ಇವ್ರು ಮಾಡ್ಬೇಕು ಅನ್ನುವಂಥದ್ದಿಲ್ಲ. ಎಲ್ಲರೂ ಬಂದು ಮಾಡಿದ್ರಿ ಅಂತಂದ್ರ ಏನಾಗ್ತದ, ಅವನ ಆಶೀರ್ವಾದ ನಮಗ್ ಸಿಗ್ತದ. ಒಂದ್ ವರ್ಷದ ಲೈಸೆನ್ಸ್ ತೆಗೆದಿರ್ತೇವ್ ನಾವು, ವರ್ಷಿಗೆ ಒಂದ್ಸಲ ರಿನ್ಯೂಲ್ ಮಾಡ್ಬೇಕಾಯ್ತದ. ರಿನ್ಯೂಲ್ ಮಾಡ್ರೆ RTO ಹಿಡಿದು ನಾವು ತೋರ್ಸ್ಬೇಕಾಯ್ತದ. ಈಗ ಇಲ್ಲದ ನೋಡು, ಇಲ್ಲದ ಕೆಳಗ್ ಸಿಗ್ನೇಚರ್ ತೆಗಿ, RTO signature ಮಾಡ್ಲಿಲ್ಲ ಅಂತಂದ್ರ ನಡಿ ನೀ ದಂಡ ಕಟ್ಟಂತ ಕಾರ್ ಒಯ್ದು ಒಳಗ್ ಹಚ್ತಾನೆ, ಎಲ್ಲ ದಂಡ ಕಟ್ ಮ್ಯಾಗ ಒಂದ್ 25-30 ಸಾವಿರ ರೂಪಾಯಿ ದಂಡ ಕಟ್ಟಿ ಏನಂತಂದ್ರ ಕೈ ಕೊಟ್ಟು ಮನೆಗೆ ಬರ್ತಾನೆ. ಆಗ ಗುರುಬಸಯ್ಯ ಶಿವಯವರ ಸೇವೆಯಲ್ಲಿ ನಾವು ಇದ್ದೇವೆ ಅಂತಂದ್ರೆ ಒಂದು ವರ್ಷ ಏನಂತಂದ್ರೆ ನಮಗ